ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ತ್ರಿವಿಕ್ರಮ್. ಇದೇ 22ನೇ ತಾರೀಕು ನಾನು ಕಲಬುರಗಿಗೆ ಬರ್ತಾ ಇದ್ದೀನಿ. ಯಾಕೆ ಅಂತ ಕೇಳ್ತಾ ಇದ್ದೀರಾ? 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ಸಂಘಟನಾ ವತಿಯಿಂದ ನಮ್ಮ ಗುರುಬಂಡಿಯವರು ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಫಿನಾಲೆ ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲಿಗೆ ಹಲವಾರು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮನೂ ಇರುತ್ತೆ. ಅಲ್ಲಿಗೆ ನಾನು ಬರ್ತಾ ಇದ್ದೀನಿ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಎಸ್ ಎಂ ಪಂಡಿತ್ ರಂಗಮಂಟಪಕ್ಕೆ ನಾನು ಬರ್ತಾ ಇದ್ದೀನಿ. ನೀವೆಲ್ಲರೂ ಬನ್ನಿ, ಈ ಕಾರ್ಯಕ್ರಮನ ತುಂಬ ಖುಷಿಯಿಂದ ತುಂಬ ಸಕ್ಸಸ್ಫುಲ್ ಆಗಿ ನಡೆಸ್ಕೊಳ್ಳೋಣ. 22ನೇ ತಾರೀಕು ಮರಿಬೇಡಿ. Thank you.
ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ 22ನೇ ತಾರೀಕು ಶನಿವಾರ ಮುಂಜಾನೆ 11 ಗಂಟೆಗೆ ಡಾಕ್ಟರ್ ಎಸ್ ಎಂ ಪಂಡಿತ್ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಬೃಹತ್ ಪ್ರಮಾಣದಲ್ಲಿ ಒಂದು 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಬಿಗ್ ಬಾಸ್ ಖ್ಯಾತಿಯ ಹಾಗೂ ಧಾರಾವಾಹಿ ಖ್ಯಾತಿಯ ತ್ರಿವಿಕ್ರಮ್ ಅವರು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಅವತ್ತಿನ ದಿನ 33 ಜನರಿಗೆ ಒಂದು ಪ್ರಶಸ್ತಿ ಪ್ರದಾನ ಕೂಡ ಮಾಡ್ತಿದ್ವಿ. ವಿಶೇಷವಾಗಿ ಒಂದು 3 ತಿಂಗಳಿಂದ ನಡೀತಕ್ಕಂಥ ಒಂದು ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮವನ್ನು ಅಂತಿಮ ಹಂತ ತಲುಪಿದ್ದು, ಅಂದರೆ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಅವತ್ತಿನ ದಿನನೇ ಜರುಗಲಿದೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ತೀರ್ಪುಗಾರರಾಗಿ ಕನ್ನಡ ಚಲನಚಿತ್ರದ ಖ್ಯಾತ ಹಿನ್ನೆಲೆ ಗಾಯಕರಾಗಿರ್ತಕ್ಕಂಥ ಇಂದು ನಾಗರಾಜ್ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ಉದ್ಘಾಟಕರಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡವರು ಮತ್ತು ಮಾನ್ಯ ಶಾಸಕ ಪ್ರಶಸ್ತಿ ಪ್ರದಾನಕರಾಗಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಪಾಟೀಲ್ ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರ್ ಅವರು ಮತ್ತು ಶ್ಯಾಮ್ ಕಂದೇವಾಲ್ ಅವರು, ಸುನೀಲ್ ರಾಠೋಡ್ ಸರ್ ಆಗಿರ್ಬೋದು, ರವಿ ಗಾಜ್ರೆ ಆಗಿರ್ಬೋದು, ಸುಮಾರು ಜನ ಗಣ್ಯಾತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹಾಗೂ ನಮ್ಮ ಈ ಎಲ್ಲ ಕನ್ನಡ ಪರ ನಮ್ಮ ಒಂದು ಟೀಮ್ ಕಡೆಯಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿ ಅಂತ ತಮ್ಮಲ್ಲಿ ಕೇಳುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಮತ್ತೊಂದು ಏನೇನು ಕಾರ್ಯಕ್ರಮ ನಡೀತಾ ಇಲ್ಲ ಅಂತ ಸರ್, ಮೆರವಣಿಗೆ ಅಥವಾ ಏನಾದ್ರು?
ಮೆರವಣಿಗೆ ಅಂದರೆ ನಾವು ಈ ಸಲ ವಿಶೇಷವಾಗಿ ಮೆರವಣಿಗೆ ಹಮ್ಮಿಕೊಳ್ತಿಲ್ಲ. ಮತ್ತು ಇದು ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರ ಎದುರುಗಡೆ 20 ಫೀಟ್ನ ಒಂದು ಕನ್ನಡಾಂಬೆಯ ಭಾವಚಿತ್ರಕ್ಕೆ ಡೊಳ್ಳು ಮತ್ತು ಪಟಾಕಿ ಸಿಡಿಸುವ ಮೂಲಕ, ಡೊಳ್ಳು ಪೂಜೆ ಮೂಲಕ ಒಂದು ವಿಶೇಷವಾಗಿ ಕನ್ನಡಾಂಬೆಯ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ರಂಗಮಂದಿರ ಎದುರುಗಡೆನೆ ಹಮ್ಮಿಕೊಂಡಿದ್ದೀವಿ. ಈ ಸಲ ಮೆರವಣಿಗೆಯನ್ನು ಹಮ್ಮಿಕೊಂಡಿಲ್ಲ ಸರ್.
ಇದು ಮೊಟ್ಟ ಮೊದಲನೇ ಬಾರಿಗೆ ಸರ್ ಮಾಡ್ತಾ ಇರೋದು ತಾವು?
ಈ ರೀತಿ ವಿಭಿನ್ನವಾಗಿ ಮೊದಲೇ ಬಾರಿಗೆ ಮಾಡ್ತಿರೋದು. ಮುಂಚೆ ಎಲ್ಲ ಅಂದರೆ ಜಗ ಸರ್ಕಲ್ಲಿಂದ ತಿಮ್ಮಾಪುರಿ ತನಕ ಆಗಿರ್ಬೋದು, ತಿಮ್ಮಾಪುರಿಂದ ರಂಗಮಂದಿರ ತನಕ ಆಗಿರ್ಬೋದು ಮೆರವಣಿಗೆ ಮಾಡ್ತಿದ್ದೀವಿ. ಈ ರೀತಿ ವಿಶೇಷವಾಗಿ ಒಂದು ರೆಗ್ಯುಲರ್ ಆಗಿ ಹಾಗೆ ಮಾಡೋದು ಬೇಡ ಅಂತೇಳಿ ವಿಶೇಷವಾಗಿ ಒಂದು 20 ಅಡಿ ಅಂತರ ದೊಡ್ಡದಾಗಿರ್ತಕ್ಕಂಥ ಕನ್ನಡಾಂಬೆಯ ಮೂರ್ತಿಗೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ.
ಈ ಮೂಲಕ ತಮ್ಮ ಸಾರ್ವಜನಿಕರಿಗೆ ಏನು ಹೇಳ್ತೀರಿ?
ಈ ಮೂಲಕ ತಮ್ಮ ಕಲಬುರಗಿ ಜನತೆಯ ಕಲಾಭಿಮಾನಿಗಳು, ಕನ್ನಡ ಪರ ಪ್ರೀತಿ ಇರ್ತಕ್ಕಂಥ ಎಲ್ರಿಗೂ 22ನೇ ತಾರೀಕು ಮುಂಜಾನೆ 11 ಗಂಟೆಗೆ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ತಮ್ಮ ಹೆಸರು ಸರ್?
ಗುರುರಾಜ್ ಸಿ ಬಂಡಿ ಅಂತ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಇಂದು ನಾಗರಾಜ್. ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಗುರುಬಂಡಿ ಅವರ ಸಾರಥ್ಯದಲ್ಲಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಗ್ರ್ಯಾಂಡ್ ಫಿನಾಲೆ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೇ ನವೆಂಬರ್ 22ರಂದು ಕಲಬುರಗಿಯ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ನಾನು ಬರ್ತಾ ಇದ್ದೀನಿ, ತಾವೆಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಧನ್ಯವಾದ.